ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Jai shivali Vlogs YouTube channel. ನಾನು Kiran Angadi. ಸ್ನೇಹಿತರೆ, ನಾನಿವತ್ತು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು Akki Alur ಗ್ರಾಮಕ್ಕೆ ಬಂದಿದ್ದೀನಿ. ಯಾಕಪ್ಪ ಅಂತಂದರೆ ಇಲ್ಲಿ ನೂತನವಾಗಿ ಕಟ್ಟಿಸಿದಂಥ ಹಾಗೆ ಈ ಹಳೆಯ ಇತಿಹಾಸ ಇರುವಂಥ ಜಿಗಳಿಕೊಪ್ಪದ ಹನುಮಪ್ಪ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದರ ಸಂಪೂರ್ಣ ಇತಿಹಾಸವನ್ನು ಗ್ರಾಮಸ್ಥರಾದಂತಹ ದುಷ್ಯಂತ್ ಅವರು ನಮ್ಮ ಜೊತೆಗೆ ತಿಳಿಸಿಕೊಡ್ತಾರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಶುರು ಮಾಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Jai shivali Vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಹೀಗೆ ಹಲವಾರು ದೇವಸ್ಥಾನಗಳ ವಿಡಿಯೋಗಳು ನಿಮ್ಮ ಮುಂದೆ ಬರ್ತಾ ಇರ್ತವೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ.
ವೀಕ್ಷಕರ ಗಮನಕ್ಕೆ ಸ್ನೇಹಿತರೆ, ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಮಗೆ ವಾಟ್ಸಪ್ ಮುಖಾಂತರ ತಿಳಿಸಿದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗುತ್ತದೆ. ನಮ್ಮ WhatsApp number 9535751604. Thank you.
ಜೈ ಶ್ರೀರಾಮ್. ನನ್ನ ಹೆಸರು ದುಷ್ಯಂತ್ ರಾಮಣ್ಣ ಸವಣೂರ್ ಅಂತಂದು. ನಾವು ಒಬ್ಬ ಕಮಿಟಿ ಕಾರ್ಯದರ್ಶಿ. ನಮ್ಮ Akki Alur ಜಿಗಳಿಕೊಪ್ಪ ಹನುಮಂತವ್ರ ಇತಿಹಾಸ ಏನಂತಂದರೆ, ಇಲ್ಲಿ ಸುಮಾರು ರಾಮಾಯಣ ಕಾಲದಲ್ಲಿ ಶ್ರೀರಾಮಚಂದ್ರ ಅವರು ವನವಾಸಕ್ಕೆ ಬಂದಾಗ ಸೀತಾಮಾತೆ ವಾಯು ವಿಹಾರಕ್ಕಾಗಿ ಇಲ್ಲಿ ಬಂದಿದ್ದರು. ಆವಾಗ ವಾಯು ವಿಹಾರಕ್ಕಂತ ಬಂದಲ್ಲಿ ಇಲ್ಲಿ ಒಂದು ಪಕ್ಕದಲ್ಲಿ ಒಂದು ಕೆರೆ ಇದೆ. ಆ ಕೆರೆಗೆ ವಾಯು ವಿಹಾರಕ್ಕಂತ ಹೋದಲ್ಲಿ ಅಲ್ಲಿ ಜಿಗಣಿಗಳ ಕಾಟ ತುಂಬ ಜಾಸ್ತಿ ಆಗಿಬಿಡ್ತು. ಸೀತಾಮಾತೆಗೆ ತುಂಬ ತೊಂದರೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವು ಜಿಗಣಿಗಳು. ಆವಾಗ ಸೀತಾಮಾತೆ ಏನು ತಿಳಿಯದೆ ಸೀತಾಮಾತೆ ಹನುಮಂತನ ನೆನೆಸ್ಕೊಂಡ್ಳು, ಹನುಮಪ್ಪನ. ಆವಾಗ ಹನುಮಂತ ದೇವರು ಪ್ರತ್ಯಕ್ಷರಾಗಿ ಆ ಜಿಗಣಿಗಳನ್ನೆಲ್ಲ ಹೊಡೆದು ಓಡಿಸಿದರು. ಇದು ಇತಿಹಾಸ. ಆಮೇಲೆ ಅಲ್ಲಿ ಆ ಕೆರೆಗೆ ಜಿಗಳಿ ಕೆರೆ ಅಂತಂದು ಹೆಸರು ಬಂತು. ಈ ಗ್ರಾಮಕ್ಕೆ ಜಿಗಳಿಕೊಪ್ಪ ಅಂತಂದು ಹೆಸರು ಬಂತು. ಈ ಥರ ಇದರ ಇತಿಹಾಸ ಬರುತ್ತೆ. ಇಲ್ಲಿ ಭಕ್ತಾದಿಗಳು ಎಲ್ಲರೂ ದೇವರಿಗೆ ನಡ್ಕೊತಾ ಇದ್ದರು. ಆವಾಗ ಒಂದು ಸಲ ನಮ್ಮ ಕನಕಪ್ಪಜ್ಜ ಅಂತಂದು ಪೂಜಾರ ಮನೆತನದವರು ಕನಕಪ್ಪಜ್ಜ ಅಂತಂದು ಅವರು ಮನೆ ಕಟ್ಟಲಿಕ್ಕೋಸ್ಕರ ಅವರು ಮುಂಡಗೋಡಿಗೆ ಜಂಗಲಿಗೆ ಕಾಡಿಗೆ ಹೋಗಿದ್ದರು. ಕಾಡಿಗೆ ಹೋದಾಗ ಅಲ್ಲೇ ಅವ್ರಿಗೆ ರಾತ್ರಿ ಅಲ್ಲೇ ಉಳ್ಕೊಳೋಂಥ ಪರಿಸ್ಥಿತಿ ಬಂತು. ರಾತ್ರಿ ಕಾಡಲ್ಲಿ ಅಲ್ಲೇ ಉಳ್ಕೊಳೋಂಥ ಪರಿಸ್ಥಿತಿ ಬಂದಾಗ ಅಜ್ಜವರು ಅಲ್ಲೇ ಕಾಡಲ್ಲಿರೋ ಒಂದು ಹಳೆ ಹನುಮಂತೇವ್ರ ದೇವಸ್ಥಾನ, ಪಾಳು ಬಿದ್ದ ಹನುಮಂತೇವ್ರ ದೇವಸ್ಥಾನದಲ್ಲಿ ಮಲ್ಕೊಂಡ್ರು ಅಂತಂದು ನಮ್ಮ ಹಿರಿಯರು ಹಿರಿಕರು ಹೇಳ್ತಾರೆ ನಮಗೆ. ಇನ್ನೊಂದು ವಿಶೇಷತೆ ಏನಂತಂದರೆ, ನಮ್ಮ ಜಿಗಳಿಕೊಪ್ಪ ಹನುಮಂತ ದೇವ್ರದ್ದು ಇನ್ನೊಂದು ವಿಶೇಷತೆ, ನಮ್ಮ ಎರಡೂ ಹನುಮಪ್ಪಗಳು ಎದುರು ಮುಖದ ಹನುಮಪ್ಪ ಇದ್ದಾವೆ. ಹೀಗಾಗಿ ಎದುರು ಮುಖದ ಹನುಮಪ್ಪ ಕೆಲವೇ ಕೆಲವು ಎದುರು ಮುಖದ ಹನುಮಪ್ಪಗಳ ದೇವಸ್ಥಾನದ ಪಟ್ಟಿಯಲ್ಲಿ ನಮ್ಮ ಜಿಗಳಿಕೊಪ್ಪ ಮಾರುತಿ ದೇವಸ್ಥಾನದ ಹನುಮಂತ ದೇವರು ಎದುರು ಮುಖದ ಹನುಮಪ್ಪ ಅಂತಂದು ಪ್ರಸಿದ್ಧಿಯಾಗಿದೆ. ಕನಕಪ್ಪಜ್ಜಾರು ಅವತ್ತಿನ ರಾತ್ರಿ ಅಲ್ಲೇ ಉಳ್ಕೊಂಡಂಥ ಪರಿಸ್ಥಿತಿ ಬಂತು. ಕನಕಪ್ಪಜ್ಜಾರು ಅಲ್ಲೇ ಅವತ್ತಿನ ರಾತ್ರಿ ಅಲ್ಲೇ ಉಳ್ಕೊಂಡ್ರು ಪಾಳು ಬಿದ್ದ ದೇವಸ್ಥಾನದಲ್ಲೇ. ಉಳ್ಕೊಂಡಾಗ ರಾತ್ರಿ ದೇವರ ವಾಣಿ ಆಯ್ತು ಅವ್ರಿಗೆ. ಆವಾಗ ಗಾಬರಿಯಿಂದ ಎದ್ದು ಕುತ್ಕೊಂಡು ಕನಕಪ್ಪಜ್ಜಾರು ದೇವರಿಗೆ ಕೈ ಮುಗಿದು ನಮಸ್ಕರಿಸಿದಾಗ ಸಾಕ್ಷಾತ್ ಹನುಮಪ್ಪನ ಕನಕಪ್ಪ ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿಬಿಡು ಅನ್ನೋ ವಾಣಿಯನ್ನು, ಸಂದೇಶವನ್ನು ದೇವರು ಅವರಿಗೆ ಕೊಡ್ತಂತೆ. ಆವಾಗ ಕನಕಪ್ಪಜ್ಜಾರು ಆಯ್ತಪ್ಪ, ನಾನು ನಿನ್ನ ಹೆಂಗೆ ಕರ್ಕೊಂಡು ಹೋಗಲಿ ಅನ್ನೋ ವಿಚಾರ ದೇವರಿಗೆ ಕೈ ಮುಗಿದು ಕೇಳ್ಕೊಂಡಾಗ ಕನಕಪ್ಪಜ್ಜಾರು ಒಂದು ಕಂಬಳಿಯನ್ನು ಒಯ್ದಿದ್ರು. ನೀನು ಕಂಬಳಿ ಹಾಸಪ್ಪ, ನಾನು ನಿನ್ನ ಕಂಬಳಿಯಲ್ಲಿ ಬಂದು ಕೂತ್ಕೊತೀನಿ ಅಂತಂದು ವಾಣಿ ಆಯಿತು. ದೇವ್ರ ಹನುಮಪ್ಪಂದು ವಾಣಿ ಆದಮೇಲೆ ಕನಕಪ್ಪಜ್ಜಾರು ಆಯಿತು ಅಂತಂದು ಅವರ ಬಳಿ ಇದ್ದ ಕಂಬಳಿಯನ್ನು ಹಾಸಿದರು. ಆ ಹಾಸಿದ ಮೇಲೆ ಹನುಮಪ್ಪ ಬಂದು ಅವರ ಕಂಬಳಿಯಲ್ಲಿ ಬಂದು ಕೂತು. ಆಮ್ಯಾಗ ಕನಕಪ್ಪಜ್ಜಾರು ಮತ್ತು ಹನುಮಪ್ಪ ಅಲ್ಲಿಂದ ಒಂದೇ ಸಲಿಗೆ ಅಕ್ಕಿ ಆಲೂರನ್ನು ನಮ್ಮ ಪಾದಗಟ್ಟಿ ಅಂತ ಇದೆ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಅಲ್ಲಿಗೆ ಬಂದರು. ಪಾದಗಟ್ಟಿಗೆ ಬಂದಾದಮೇಲೆ ಮತ್ತು ಮೊದಲಿಗೆ ಇಲ್ಲೊಂದು ಹನುಮಂತ ದೇವರಿತ್ತು ನಮ್ಮ ಗರ್ಭಗುಡಿಯಲ್ಲಿ. ಆ ಹನುಮಪ್ಪ ಅತಿಥಿ ದೇವೋ ಭವ ಅನ್ನೋ ಒಂದು ವಿಚಾರಕ್ಕೆ ನಮ್ಮ ಜಿಗಳಿಕೊಪ್ಪದಲ್ಲಿರುವ ಜಿಗಳಿಕೊಪ್ಪ ದೇವಸ್ಥಾನದಲ್ಲಿರುವ ಹನುಮಪ್ಪ ಅವ್ರಿಗೆ ಆ ಸ್ಥಾನ ಬಿಟ್ಟುಕೊಡ್ತೀನಿ, ನಾನು ಇಲ್ಲಿ ಹಿಂದೆ ಬನ್ನಿ ಗಿಡ ಐತಿ, ಬನ್ನಿ ಗಿಡದ ಬುಡಕ್ಕೆ ನಾನು ಇರ್ತೇನೆ, ನೀವು ಬಂದು ಇಲ್ಲಿ ಪ್ರತಿಷ್ಠಾಪನೆ ಆಗ್ರಿ ಅಂತಂದು ಕೇಳ್ಕೊಂಡಾಗ ಆಯಿತು ನಿನ್ನ ಇಚ್ಛೆ ಅಂತಾನೆ ಆಗಲಿಯಪ್ಪ ಅಂತಂದು ನಮ್ಮ ಹನುಮಪ್ಪ, ನಮ್ಮ ಜಿಗಳಿಕೊಪ್ಪದಲ್ಲಿರುವ ಹನುಮಪ್ಪ ಬನ್ನಿ ಗಿಡದ ಬುಡಕ್ಕೆ ಹೋಯಿತು. ಆಮೇಲೆ ಆ ಹನುಮಪ್ಪ ಒಂದೇ ಜಿಪ್ಪಿಗೆ ಬಂದು ಇಲ್ಲಿ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಯಿತು ಅಂತಂದು ನಮ್ಮ ಹಿರಿಕರು ಈ ಥರ ಇತಿಹಾಸ ಈ ಥರ ಹೇಳ್ತಾರೆ. ಬಟ್ ಇದ್ರ ವಿಚಾರವಾಗಿ ಮತ್ತು ಇನ್ನೂ ಕೂಲಂಕುಷವಾಗಿ ಡೀಪಾಗಿ ಈ ದೇವರು ಈ ಮೂರ್ತಿ ಬಗ್ಗೆ ವಿಚಾರ ಮಾಡ್ಕೊತ ಹೋದಾಗ ಆವತ್ತಿನ ಕಾಲದಾಗ ವ್ಯಾಸರಾಯರು ದಕ್ಷಿಣ ಭಾರತದಾದ್ಯಂತ ಹನುಮಪ್ಪನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ತಾ ಹೋಗ್ತಾಯಿದ್ರು ವ್ಯಾಸರಾಯರು. ಆವಾಗ ವ್ಯಾಸರಾಯರ ಕಾಲದ್ದು ಇದು ಅಂತಂದು ನಾವು ಎಲ್ಲರೂ ಇದ್ರ ಬಗ್ಗೆ ವ್ಯಾಸರಾಯರು ಇದನ್ನು ಶಿಲ್ಪ ಇದನ್ನು ಯಾರು ಕೆತ್ತನೆ ಮಾಡ್ಯಾರ ಅಂತಂದ್ರೆ ವ್ಯಾಸರಾಯರ ಕಾಲದ್ದು. ವ್ಯಾಸರಾಯರು ರಚನೆ ಮಾಡಿದ್ದು ಚಿತ್ರಗಳು ಹನುಮಪ್ಪನ ಯಾವ ಥರ ಅದಾವಂದರೆ, ಬಾಲದಲ್ಲಿ ಬಾಲ ಸುತ್ತು ಬರುತ್ತೆ, ಬಾಲದಲ್ಲಿ ಗಂಟೆ ಇರುತ್ತೆ, ಕೈಯಲ್ಲಿ ಸೌಗಂಧಿಕ ಪುಷ್ಪ ಇರುತ್ತೆ. ಆ ಸೌಗಂಧಿಕ ಪುಷ್ಪ ಇರೋದು, ಬಾಲದಲ್ಲಿ ಗಂಟೆ ಇರೋದು ವ್ಯಾಸರಾಯರ ಕಾಲದ್ದು, ವ್ಯಾಸರಾಯರ ಶಿಲ್ಪಕಲೆಯಿಂದ ರಚನೆಯಾಗಿದ್ದು.
ಇದೇ ಥರ ಬಂದು ಇಲ್ಲೇ ಇದ್ರ ಮೂರ್ತಿ ಯಾರು ಕೆತ್ತಿದ್ರನ್ನ ಇತಿಹಾಸ ಇದಾಯಿತು. ಆಮೇಲೆ ಇದು ಇದ್ರ ಭಕ್ತ ಇದ್ರ ಪವಾಡ, ಆಮ್ಯಾಕೆಲ್ಲ ಜನ ಇದಕ್ಕೆ ನಡ್ಕೊಳಕತ್ರು. ಇಲ್ಲಿ ಮಕ್ಕಳಾಗ್ಲಿದ್ದರು ಹರಕೆ ಕಟ್ಕೊಂತಾರೆ, ಬೋರ್ ಹೊಡ್ಸೋರು ಕುಂಕುಮ ಪೂಜೆ ಕಟ್ತೀನಿ ಅಂತಂದು ಹರಕೆ ಕಟ್ಕೊಂತಾರೆ. ಮಕ್ಕಳಾಗ್ಲಿದ್ದವರು ಮಕ್ಕಳು ಆದರೆ ಜವಳ ನಾನು ನಿನ್ನಲ್ಲೇ ಮಾಡಿಸ್ತೀನಪ್ಪ ಅಂತಂದು ಅಂತಾರೆ. ಸುಮಾರು ಜನ ಮದ್ವೆನೂ ಮಾಡಿಸ್ಕೊಂಡು ಹೋಗ್ತಾರೆ. ಸುಮಾರು ಕಾರ್ಯಕ್ರಮಗಳನ್ನು ಇಲ್ಲಿ ಅವರು ಭಕ್ತರು ಅವರು ಏನೇನು ಆಸೆಗಳಿರ್ತಾವೆ, ಸಮಸ್ಯೆಗಳಿರ್ತಾವೆ, ನಮ್ಮ ಈ ಜಿಗಳಿಕೊಪ್ಪ ಮಾರುತಿ ದೇವರಿಗೆ ಬೇಡ್ಕೊಂಡಾಗ ಕೆಲವೇ ಕೆಲವು ದಿನದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ನಮ್ಮ ಮಾರುತಿ ದೇವರು ಹನುಮಪ್ಪ ಬಗೆಹರಿಸ್ತಾರೆ. ಆಮೇಲೆ ಪ್ರತಿ ವರ್ಷ ಇದು ಇಲ್ಲಿ ನಾವು ಶ್ರಾವಣ ಶನಿವಾರ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಂಟಿನ್ಯೂ ಪೂಜಾ ಕೈಂಕರ್ಯಗಳಿರ್ತವೆ. ಮತ್ತು ವಿಜಯದಶಮಿಯಲ್ಲಿ 9 ದಿನ ದೀಪೋತ್ಸವ, ದೀಪ ಹಾಕ್ತಾರೆ. ದೀಪ ಹಾಕಿ ಪೂಜಾ ಅಲಂಕಾರ ಎಲ್ಲ ಪ್ರತಿ ಶನಿವಾರ ಪೂಜೆ ಅಲಂಕಾರಗಳು. ಆಮ್ಯಾಕೆ ಎಲ್ಲ ಇಡೀ ನಮ್ಮ Akki Alur ಗ್ರಾಮಸ್ಥರೆಲ್ಲರೂ ಬಂದು ಇಲ್ಲಿ ನಮ್ಮ ಬನ್ನಿ ಗಿಡಕ್ಕೆ ಬಂದು ಪೂಜೆ ಮಾಡಿ ಬನ್ನಿ ಗಿಡದ ಬನ್ನಿಯನ್ನು ತೊಗೊಂಡೋಗಿ ಎಲ್ಲರಿಗೂ ಬನ್ನಿ ಕೊಟ್ಟು ಹಿರಿಕರಿಂದ ಇದು ತೊಗೊತಾರೆ, ಆಶೀರ್ವಾದ ತೊಗೊತಾರೆ. ಈ ಥರ ಪ್ರತೀತಿ ನಮ್ಮ ಜಿಗಳಿಕೊಪ್ಪ ಹನುಮಂತ ದೇವರ ದೇವಸ್ಥಾನದ್ದು ಇದೆ. ಹಳೆ ದೇವಸ್ಥಾನ ಶಿಥಿಲಾವಸ್ಥೆಗೊಂಡಿತ್ತು. ಹಳೆ ದೇವಸ್ಥಾನ ಗರ್ಭಗುಡಿ ಕಲ್ಲಿನಲ್ಲಿತ್ತು, ಮುಂದೆ ಮಣ್ಣಿನಲ್ಲಿ ಕಟ್ಟಿದ್ದಿತ್ತು. ಅವತ್ತಿನ ಕಾಲದ ಅವರು ಕಟ್ಟಿದ್ದದು ಹಳೆಯ ಹಿರಿಯರು. ಅದು ಬೀಳ್ತಾ ಬೀಳ್ತಾ ಬಂದಿತ್ತು, ತಗಡಿನ ಶೆಡ್ಡಿನ ಥರ ಇತ್ತು. ಹೀಗಾಗಿ ನಾವೆಲ್ಲ Akki Alur ಗ್ರಾಮಸ್ಥರೆಲ್ಲ ಸೇರಿ, ಭಕ್ತಾದಿಗಳೆಲ್ಲ ಸೇರಿ ಇಲ್ಲ ಒಂದು ದೇವಸ್ಥಾನ ಕಟ್ಟೋಣ ಹನುಮಪ್ಪಗೆ ಅಂತಂದು ವಿಚಾರ ಮಾಡಿದಾಗ ಆಯಿತು ಅಂತಂದು ಇಡೀ ಗ್ರಾಮದ ಜನರೆಲ್ಲರೂ ಸಹಾಯ ಸಹಕಾರದಿಂದ ಸುಮಾರು 1 ಕೋಟಿ 10 ಲಕ್ಷ ದುಡ್ಡಿನಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಎಲ್ಲ ಊರಿನ ಜನ ದುಡ್ಡು ಕೊಟ್ಟಿದ್ದರಿಂದನ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಸುಮಾರು 15 ತಿಂಗಳು ದೇವಸ್ಥಾನ ನಿರ್ಮಾಣ ಆಗಿ, ಹೊಸ ದೇವಸ್ಥಾನ ನಿರ್ಮಾಣ ಆಗಿ 15 ತಿಂಗಳಾಗೈತೆ. ಈ ಕಡೆ ಶ್ರಾವಣ ಶನಿವಾರ ನಾವು ಪಲ್ಲಕ್ಕಿ ಉತ್ಸವ ಅಂತಂದು ಮಾಡ್ತೇವೆ. ಉತ್ಸವ ಮೂರ್ತಿಯನ್ನು ನಾವು ನಮ್ಮ ಪಲ್ಲಕ್ಕಿಯಲ್ಲಿ ಇಟ್ಕೊಂಡು ನಾವು ಇಲ್ಲಿ ಹಾವಣಿಗೆ ಹೊಳೆಗೆ ಹೋಗಿ ಅಲ್ಲಿ ಹಾವಣಿಗೆ ಹೊಳೆಯಲ್ಲಿ ಅಭಿಷೇಕ ಮಾಡ್ಕೊಂಡು ಊರು ತುಂಬ ಎಲ್ಲ ಮೆರವಣಿಗೆ ಮಾಡಿ ಮಾಡ್ಕೊಂಬಂದು ನಾವು ಇಲ್ಲಿ ದೇವಸ್ಥಾನಕ್ಕೆ ಬರ್ತೇವೆ. ಅವತ್ತು ಅನ್ನ ಪ್ರಸಾದನೂ ದೊಡ್ಡ ಪ್ರಮಾಣದಲ್ಲಿ ಅನ್ನ ಪ್ರಸಾದ ಇರ್ತೈತೆ. ಎಲ್ಲ ಭಕ್ತಾದಿಗಳು ಎಲ್ಲ ರೀತಿಯಿಂದ ದುಡ್ಡು ಕೊಟ್ಟು ತನು ಮನ ಧನ ಸಹಾಯದಿಂದ ಎಲ್ಲ ಕಾರ್ಯಕರ್ತರು ತುಂಬ ಚೆನ್ನಾಗಿ ನಿಂತು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ತಾರೆ. ಮತ್ತು ವಿಜಯದಶಮಿಯಂದು 9 ದಿನ ದೀಪ ಹಾಕ್ತೇವೆ. ಮತ್ತು ಇಡೀ ಊರನ ಜನ ಬಂದು ಎಲ್ಲ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ಕೊಂಡು ಇಲ್ಲಿದು ಬನ್ನಿಯನ್ನು ತೊಗೊಂಡು ಹೋಗಿ ಅವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಹಿರಿಯರಿಗೆ ಬನ್ನಿಯನ್ನು ಕೊಟ್ಟು ಎಲ್ಲ ಹಿರಿಯರ ಕಡೆಯಿಂದನೂ ಆಶೀರ್ವಾದ ತೊಗೊತಾರೆ. ಈ ಥರ ನಮ್ಮ ಅಕ್ಕಿ ಆಲೂರಿನ ಹನುಮಪ್ಪ ಎಲ್ಲ ಭಕ್ತಾದಿಗಳ ಕಷ್ಟಗಳನ್ನು ಈಡೇರಿಸ್ತಾ ನಮಗೆಲ್ಲ ಆಶೀರ್ವದಿಸ್ತಾ ಇದ್ದಾರೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಈ ಹನುಮಪ್ಪ ಮೊದಲಿಗೆ ಗರ್ಭಗುಡಿಯಲ್ಲಿದ್ದಂಥ ಹನುಮಪ್ಪ. ಈ ಹನುಮಪ್ಪ ಏನು ನಮ್ಮ ಮುಂಡಗೋಡದಿಂದ ಕನಕಪ್ಪಾಜಿಯವ್ರ ಜೊತೆಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಗರ್ಭಗುಡಿಯಿಂದ ಬಂದು ಹೊರಗಡೆ ಬನ್ನಿ ಗಿಡದ ಬುಡಕ್ಕೆ, ಇದ್ರ ಹಿಂದೆ ಬನ್ನಿ ಗಿಡ ಇದೆ, ಬನ್ನಿ ಗಿಡದ ಬುಡಕ್ಕೆ ಪ್ರತಿಷ್ಠಾಪನೆ ಆಗಿತ್ತು. ಇದು ಮೂಲ ನಮ್ಮ Akki Alur ಜಿಗಳಿಕೊಪ್ಪದ ಮೂಲ ಹನುಮಂತ ದೇವರು. ಈ ಹನುಮಪ್ಪನು ಕೂಡ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಆಶೀರ್ವದಿಸಿ ಅವರ ಸಮಸ್ಯೆಗಳನ್ನು ಕಷ್ಟಗಳನ್ನು ಎಲ್ಲ ಬಗೆಹರಿಸ್ತಾರೆ. ಎಲ್ಲ ಭಕ್ತರು ಒಳಗಿನ ಹನುಮಪ್ಪಗೂ ಹೊರಗಿನ ಹನುಮಪ್ಪಗೂ ಕುಂಕುಮ ಪೂಜೆ ಕಟ್ಟಿಸಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಂತ ಇದ್ದಾರೆ. ಇಲ್ಲಿ ಎರಡು ಹನುಮಪ್ಪ ಎಲ್ಲ ಭಕ್ತಾದಿಗಳಿಗೂ ಸಮಸ್ಯೆಗಳನ್ನು ಈಡೇರಿಸ್ತಾ ಎಲ್ಲರನ್ನೂ ಬೆಳೆಸ್ತಾ ಆಶೀರ್ವದಿಸ್ತಾ ಇದ್ದಾರೆ. ಸುಮಾರು ಜನ ಇಲ್ಲೇ ನಮ್ಮ ಹನುಮಪ್ಪಗೆ ನಡ್ಕೊಂತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.